Praise the Lord, hallelujah. ಕರ್ತನ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರೀತಿಯ ದೇವಜನರೇ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ನಂಬುತ್ತೇನೆ. ಪ್ರೀತಿಯ ದೇವಜನರೇ, ಇವತ್ತು ಕೂಡ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡಿಕೊಂಡು ಈ ದಿನವನ್ನು ಪ್ರಾರಂಭ ಮಾಡಿಕೊಳ್ಳೋಣ. ನಿನ್ನೆ ದಿವಸ ಕೂಡ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡಿದ್ದೀವಿ. ಅದ್ಭುತವಾದ ರೀತಿಯಲ್ಲಿ ನಿಮ್ಮನ್ನೆಲ್ಲರನ್ನ ಆಶೀರ್ವಾದ ಮಾಡಿದ್ದೀನಿ ನಾನು ನಂಬುತ್ತೇನೆ. ಹಾಗೆ ಈ ದಿನ ಕೂಡ ಆತನ ಆಶೀರ್ವಾದ, ಆತನ ಮಹಿಮೆ ಯಾವಾಗಲೂ ನಮ್ಮ ಜೊತೆಯಲ್ಲಿ ಇರುವ ಹಾಗೆ ನಾವು ಕೂಡ ಈ ದಿನ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ದೇವಜನರೇ, ಯೇಸು ಸ್ವಾಮಿ ಬಂದ ಉದ್ದೇಶ ಏನೆಂದಾಗಿ ನಾವು ಬಹಳ ಅರ್ಥ ಗಂಭೀರವಾಗಿ ತಿಳ್ಕೋಬೇಕು, ಅರ್ಥ ಮಾಡಿಕೊಳ್ಬೇಕು. ಬಹಳ ಇದೆ. ಯೇಸು ಸ್ವಾಮಿ ಯಾತಕ್ಕೆ ಬಂದ ಎಂದಾಗಿ ಇನ್ನೂ ಅನೇಕರಿಗೆ ಗೊತ್ತಿಲ್ಲ, ಕ್ರೈಸ್ತರಿಗೆ ಗೊತ್ತಿಲ್ಲ. ಎಷ್ಟೋ ವರ್ಷಗಳು ಚರ್ಚಿಗೆ ಹೋಗ್ತಿದ್ದಾರೆ, ಎಷ್ಟೋ ವರ್ಷಗಳು ಬೈಬಲ್ ಓದ್ತಿದ್ದಾರೆ, ಯಾಕೆ ಎಂದಾಗಿ ಇನ್ನೂ ಕೆಲವ್ರಿಗೆ ಗೊತ್ತಿಲ್ಲ. ಕೆಲವು ಕ್ರೈಸ್ತರಿಗೆ, ಅನ್ಯರಿಗಂತೂ ಪೂರ್ತಿ ಗೊತ್ತಿಲ್ಲ ಯೇಸು ಸ್ವಾಮಿ ಯಾಕೆ ಬಂದ ಎಂದಾಗಿ. ಆದರೆ ಪ್ರಿಯ ದೇವಜನರೇ, ಯೇಸು ಸ್ವಾಮಿ 2023 ವರ್ಷಗಳ ಹಿಂದೆ ಮನುಷ್ಯನಾಗಿ ಈ ಲೋಕಕ್ಕೆ ಜನಿಸಿ ಬಂದ ಉದ್ದೇಶ ಏನೆಂಬುದಾಗಿ ನೋಡಿದರೆ, ಪಾಪಿಗಳನ್ನು ಪ್ರೀತಿಸಿ ರಕ್ಷಿಸೋದಕ್ಕಾಗಿ ಬಂದನು. ಮೊದಲನೇದಾಗಿ ಆತನು ಪ್ರೀತಿ ಮಾಡ್ತಾನೆ ಪ್ರಿಯರೇ, ಪ್ರೀತಿ ಮಾಡ್ತಾನೆ. ಎರಡನೇದಾಗಿ ಆತನು ನಮ್ಮನ್ನು ರಕ್ಷಿಸುವಂತ ಇದ್ದಾನೆ ಪ್ರಿಯರೇ. ಅದಕ್ಕಾಗಿ ಬಂದ ಯೇಸು ಸ್ವಾಮಿ. ಮತ ಸ್ಥಾಪನೆ ಮಾಡೋದಕ್ಕಾಗಲಿ, ಮತಾಂತರ ಮಾಡೋದಕ್ಕಾಗಲಿ, ಕುಲಗಳನ್ನು ಮಾಡೋದಕ್ಕಾಗಲಿ, ಕುಲಗಳನ್ನು ಬೇರ್ಪಡಿಸೋದಕ್ಕಾಗಲಿ ಮಾಡಲಿಲ್ಲ. ಆದ್ರಿಂದ ಯೇಸು ಸ್ವಾಮಿ ಬಂದ ಉದ್ದೇಶ ನಮ್ಮನ್ನು ರಕ್ಷಿಸೋದಕ್ಕಾಗಿ. ಹಲ್ಲೆಲೂಯಾ. ದೇವರ ವಾಕ್ಯವನ್ನು ನೋಡಿಕೊಳ್ಳೋಣ ನಾವು. ಯೆಶಾಯನ ಗ್ರಂಥ 35ನೇ ಅಧ್ಯಾಯ 3-4 ವಚನಗಳು ಏನು ಹೇಳ್ತದೆ ಅಂತ ನೋಡೋಣ. ಜೋಲು ಬಿದ್ದ ಕೈಗಳನ್ನು, ನಡುಗುವ ಮೊಣಕಾಲುಗಳನ್ನು ಬಲಗೊಳಿಸಿರಿ, ಭಯ ಭ್ರಾಂತ ಹೃದಯರಿಗೆ ಬಲಗೊಳ್ಳಿರಿ, ಹೆದರಬೇಡಿರಿ, ಇಗೋ ನಿಮ್ಮ ದೇವರು ಮುಯಿ ತೀರಿಸುವುದಕ್ಕೂ ದೈವಿಕ ಪ್ರತಿಫಲವನ್ನು ಕೊಡುವುದಕ್ಕೂ ಬರುವನು, ತಾನೇ ಬಂದು ನಿಮ್ಮನ್ನು ರಕ್ಷಿಸುವನು ಎಂದು ಹೇಳಿರಿ. ಹಲ್ಲೆಲೂಯಾ. ಎಷ್ಟು ಸುಂದರವಂತ ವಾಕ್ಯ ಪ್ರಿಯರೇ. ಜೋಲು ಬಿದ್ದ ಕೈಗಳು, ನಡುಗುವ ಮೊಣಕಾಲು. ಇವತ್ತು ಅನೇಕ ಸಮಯದಲ್ಲಿ ಅನೇಕ ವಿಷಯಗಳಲ್ಲಿ ನಮ್ಮ ಜೀವಿತ ಜೋಲು ಬಿದ್ದುಬಿಟ್ಟಿದೆ, ನಮ್ಮ ಜೀವಿತ ನಡುಗ್ತಾ ಇದೆ ಪ್ರಿಯರೇ. ಅನೇಕ ಸಮಯದಲ್ಲಿ ನಾವು ಸೋತು ಹೋಗಿದ್ದೀವಿ.
ಆದರೆ ದೇವ್ರ ವಾಕ್ಯ ಹೇಳ್ತದೆ ನೋಡ್ರಿ, ಬಲಗೊಳ್ಳಿಸ್ರಿ, ನಡುಗುವ ಮೊಣಕಾಲುಗಳನ್ನು ಬಲಗೊಳ್ಳಿಸ್ರಿ, ಭಯಭ್ರಾಂತ ಹೃದಯರಿಗೆ ಬಲಗೊಳ್ಳಿರಿ, ಹೆದರಬೇಡಿರಿ, ಇಗೋ ನಿಮ್ಮ ದೇವರು ಮುಹಿ ತೀರಿಸುವುದಕ್ಕೂ ದೈವಿಕವಾದ ಪ್ರತಿಫಲವನ್ನು ಕೊಡೋದಕ್ಕೂ ಬರುವನು. ಪ್ರೀತಿಯ ದೇವ ಜನರೇ, ಮುಹಿ ತೀರಿಸುವುದೆಂದಾಗಿ ತಿಳ್ಕೊಳ್ಳೋದ್ರೆ ತಪ್ಪು ತಿಳ್ಕೊಬೇಡ್ರಿ. ಯೇಸುಸ್ವಾಮಿ ಬಂದ ಉದ್ದೇಶ, ಮೊದಲನೇ ಉದ್ದೇಶ, ಮೊದಲನೇ ಸಲ ಬಂದಿದ್ದು ಮನುಷ್ಯನಾಗಿ ಬಂದಿದ್ದು ಆತನು ಪ್ರೀತಿ ಮಾಡೋದಕ್ಕೆ, ಎಲ್ಲರನ್ನೂ ರಕ್ಷಿಸೋದಕ್ಕೆ. ಎರಡನೇ ಸಲ ಬರ್ತಾರಲ್ಲ, ಆವಾಗ ಮುಗಿ ತೀರಿಸ್ತಾರೆ ಖಂಡಿತವಳು. ಆವಾಗ ಖಂಡಿತವಳು ಪ್ರತಿಯೊಬ್ಬರಿಗೂ ಮುಹಿ ತೀರಿಸ್ತಾರೆ. ಯಾಕಂದರೆ ಪ್ರತಿಯೊಬ್ಬರಿಗೂ ಆಗ ನ್ಯಾಯ ತೀರ್ಪು ಆಗ್ತದೆ. ಆದರೆ ಈಗ ಆತನು ಶಿಶುವಾಗಿ ಬಂದ ಉದ್ದೇಶ ಏನಂದರೆ, ಕೆಟ್ಟು ಹೋದಂಥ ಜನರನ್ನು ರಕ್ಷಿಸೋದಕ್ಕಾಗಿಯೂ, ಬಲಪಡಿಸೋದಕ್ಕಾಗಿಯೂ, ದೃಢಪಡಿಸೋದಕ್ಕಾಗಿಯೂ, ಧೈರ್ಯಪಡಿಸೋದಕ್ಕಾಗಿಯೂ ಈ ಲೋಕಕ್ಕೆ ಬಂದ ಪ್ರಿಯರೇ. ಅದರಿಂದಲೇ ನೋಡ್ರಿ, ಇಲ್ಲಿ ನಡುಗುವ ಮೊಣಕಾಲುಗಳನ್ನು ಬಲಗೊಳಿಸ್ರಿ, ಭಯ ಭ್ರಾಂತ ಹೃದಯರಿಗೆ ಬಲಗೊಳ್ಳಿರಿ, ಹೆದರಬೇಡಿರಿ. ಇವತ್ತು ಅನೇಕ ವಿಷಯಗಳಲ್ಲಿ ನಾವು ಎದುರ್ಕೊಂಡಿದ್ದೀವಿ, ಎದುರ್ಕೊಂಡು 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 ಸಾಯ್ತಿದ್ವಿ. ಆದರೆ ದೇವ್ರ ವಾಕ್ಯ ಹೇಳ್ತದೆ, ಹೆದರಬೇಡಿರಿ, ಹೆದರಬೇಡಿರಿ. ಯಾಕೆ ಎಂಬುದಾಗಿ ನೋಡಿದರೆ, ದೈವಿಕವಾದ ಪ್ರತಿಫಲವನ್ನು ಆತನು ಕೊಡುವುದಕ್ಕೆ ಬರ್ತಾನೆ. ದೈವಿಕವಾದಂಥ ಅಂದರೆ ನಮ್ಮ ಕಣ್ಣಿಗೆ ಕಾಣದ ರೀತಿಯಲ್ಲಿ ಆತನು ಕಾರ್ಯಗಳನ್ನು ಮಾಡ್ತಾನೆ ಪ್ರಿಯರೇ. ಪ್ರಿಯ ದೇವ ಜನರೇ, ಅನೇಕ ಸಮಯದಲ್ಲಿ ನಮಗೆ ಯಾರೂ ಇಲ್ಲವಲ್ಲ ಎಂಬುದಾಗಿ ನಾವು ತಿಳ್ಕೊಳ್ತೀವಿ. ಆದರೆ ದೇವರು ಯಾವಾಗಲೂ ನಮ್ಮ ಜೊತೆಯಲ್ಲಿ ಇರ್ತಾನೆ. ಗಾಳಿ ಇದೆಲ್ಲ, ಗಾಳಿ ನಾವು ನೋಡೋಕ್ಕಾಗ್ತಿಲ್ಲ, ನೋಡೋದಿಲ್ಲ ಗಾಳಿನ, ಗಾಳಿ ಆದರೆ ಅದರ ಅನುಭವ ನಾವು ಮಾಡ್ತೀವಿ. ಹಾಗೆ ದೇವರು ಯಾವಾಗಲೂ ನಮ್ಮ ಜೊತೆಲಿದ್ದಾರೆ, ನಮ್ಮ ಕಣ್ಣಿಗೆ ಕಾಣೋದಿಲ್ಲ, ಆದರೆ ದೇವರು ಇದ್ದಾನೆ ಎಂಬ ಒಂದು ಆ ಒಂದು ಅನುಭವಕ್ಕೆ ನಾವು ಬರ್ತೀವಿ ಪ್ರಿಯರೇ. ದೇವ ಜನರು ಈಗ ಹೇಳ್ತದೆ ನೋಡ್ರಿ, ದೈವಿಕವಾದ ಪ್ರತಿಫಲವನ್ನು ಕೊಡುವುದಕ್ಕೂ ಬರುವನು, ತಾನೇ ಬಂದು ನಿಮ್ಮನ್ನು ರಕ್ಷಿಸುವನು, ತಾನೇ ಬಂದು ನಿಮ್ಮನ್ನು ರಕ್ಷಿಸುವನು. ಯೇಸು ಸ್ವಾಮಿನ ಬಿಟ್ಟರೆ ಬೇರೆ ಇನ್ಯಾರು ಈ ಲೋಕದಲ್ಲಿ ರೋಗದಿಂದಾಗಲಿ, ಪಾಪದಿಂದಾಗಲಿ, ದ್ವೇಷದಿಂದಾಗಲಿ, ಹೊಟ್ಟೆ ಕಿಚ್ಚಿಂದಾಗಲಿ, ಅಥವಾ ನರಕದಿಂದಾಗಲಿ, ಅಥವಾ ಬೇರೆ ಯಾವುದೇ ಕೆಟ್ಟ ಅಭ್ಯಾಸಗಳಿಂದಾಗಲಿ ಬಿಡಿಸೋದಕ್ಕೆ ಸಾಧ್ಯವಿಲ್ಲ ಪ್ರಿಯರೇ. ಯೇಸುಸ್ವಾಮಿ ಒಬ್ಬರೇ, ಯೇಸುಸ್ವಾಮಿ ಒಬ್ಬರು ಮಾತ್ರ ನಮ್ಮನ್ನು ಬಿಡಿಸಲಿಕ್ಕೆ ಸಾಧ್ಯ, ನಮ್ಮನ್ನು ರಕ್ಷಿಸಲು ಸಾಧ್ಯ, ನಮ್ಮನ್ನು ಪ್ರೀತಿಸಲು ಸಾಧ್ಯ. ಪ್ರಿಯ ದೇವಜನರೇ, ಆತನ ಪ್ರೀತಿಯಲ್ಲಿ ಕಪಟವಿಲ್ಲ, ಆತನ ಪ್ರೀತಿಯಲ್ಲಿ ಸ್ವಾರ್ಥವಿಲ್ಲ, ಆತನ ಪ್ರೀತಿಯಲ್ಲಿ ಯಥಾರ್ಥತೆ ಇದೆ, ಆತನ ಪ್ರೀತಿಯಲ್ಲಿ ಸಂಪೂರ್ಣವಾದಂತಹ ಪರಿಶುದ್ಧತೆ ಇದೆ, ನಿಷ್ಕಲಂಕವಾದಂಥ ಪ್ರೀತಿ. ಆ ಪ್ರೀತಿಯಲ್ಲಿ ನಾನು ನೀನು ಸೇರಬೇಕೆಂಬ ಉದ್ದೇಶದಿಂದ ಮನುಷ್ಯನಾಗಿ ಲೋಕಕ್ಕೆ ಬಂದ ಪ್ರಿಯರೇ, ಮನುಷ್ಯನಾಗಿ ಲೋಕಕ್ಕೆ ಬಂದು ಮನುಷ್ಯನಾಗಿ ಜೀವಿಸಿ, ಮನುಷ್ಯನಾಗಿ ಮನುಷ್ಯರಿಗೋಸ್ಕರ ಆತನ ರಕ್ತವನ್ನು ಸುರಿಸಿ ಮೂರನೇ ಸ್ಥಳ ಮೃತ್ಯುಂಜಯನಾಗಿ ಪರಲೋಕಕ್ಕೆ ಹೇರಿ ಹೋದ ಪ್ರಿಯರೇ.
ಪ್ರಿಯ ದೇವ ಜನರೇ, ಈ ದಿನ ಯಾವುದೇ ವಿಷಯಕ್ಕೂ ನೀವು ಭಯಪಡಬೇಡ್ರಿ, ಭಯಪಡಬೇಡ್ರಿ. ಆತನ ಬಲಪಡಿಸೋದಕ್ಕಾಗಿ ಬಂದಿದ್ದಾನೆ, ಆತನ ನಮ್ಮನ್ನು ದೃಢಪಡಿಸೋದಕ್ಕಾಗಿ ಬಂದಿದ್ದಾನೆ. ಹೆದರಬೇಡ್ರಿ ಎಂದಾಗಿ ದೇವರ ವಾಕ್ಯ ಹೇಳ್ತದೆ. ಅನೇಕ ಸಂದರ್ಭದಲ್ಲಿ ಹೆದರಬೇಡ್ರಿ, ಹೆದರಬೇಡ್ರಿ, ಹೆದರಬೇಡ್ರಿ ಎಂಬುದಾಗಿ ಸತ್ಯವೇದದಲ್ಲಿ ನಾವು ನೋಡ್ತೀವಿ. ಇಲ್ಲಿ ಕೂಡ ಯೆಶಾಯನ ಮುಖಾಂತರ ನಮಗೆ ಹೇಳೋದೇನೆಂದರೆ, ಹೆದರಬೇಡಿರಿ, ಇಗೋ ನಿಮ್ಮ ದೇವರು ಮುಹಿತೀರಿಸೋದಕ್ಕೂ ದೈವಿಕವಾದ ಪ್ರತಿಫಲವನ್ನು ಕೊಡೋದಕ್ಕೂ ಬರುವನು. ಹಲ್ಲೆಲೂಯಾ. ತಾನೇ ಬಂದು, ತಾನೇ ಬಂದು, ತಾನೇ ಬಂದು ನಿಮ್ಮನ್ನು ರಕ್ಷಿಸುವನು. ಯೇಸು ಸ್ವಾಮಿ ಅದು ಬಂದ ಉದ್ದೇಶ ಅದೇ. ಯೇಸು ಸ್ವಾಮಿ ಈ ಲೋಕಕ್ಕೆ ಬಂದ ಉದ್ದೇಶ ಅದೇ, ತಾನೇ ಬಂದು ನಮ್ಮನ್ನು ರಕ್ಷಿಸಬೇಕೆಂದಾಗಿ ಮತ್ತಾಯನ ಸುವಾರ್ತೆಯಲ್ಲಿ ಕೂಡ ಹೇಳ್ತದೆ ಪ್ರಿಯರೇ. 21ನೇ ಅಧ್ಯಾಯ 21ನೇ ವಚನದಲ್ಲಿ ಯೇಸು ತನ್ನ ಜನರನ್ನು ಅವರ ಪಾಪಗಳಿಂದ ಬಿಡಿಸಿ ರಕ್ಷಿಸುವನು. ಇಲ್ಲಿ ಕೂಡ ಹೇಳ್ತದೆ, ತಾನೇ ಬಂದು ರಕ್ಷಿಸುವನು. ಎಲ್ಲ ವಿಷಯಗಳಲ್ಲಿ, ಎಲ್ಲ ವಿಷಯಗಳಲ್ಲಿ, ಎಲ್ಲ ಸಮಸ್ಯೆಗಳಿಂದ ಆತನು ಮಾತ್ರ ಬಿಡಿಸಬಲ್ಲನು, ಬೇರೆ ಇನ್ಯಾರು ಬಿಡಿಸೋಕ್ಕೆ ಸಾಧ್ಯವಿಲ್ಲ ಪ್ರಿಯರೇ. ಅದರಿಂದ ಈ ವಾಕ್ಯಗಳನ್ನ ಹೆಚ್ಚಾಗಿ ಅಭ್ಯಾಸ ಮಾಡಿರಿ, ಧ್ಯಾನ ಮಾಡಿರಿ, ಓದ್ರಿ. ಮತ್ತು ಈ ವಾಕ್ಯಗಳನ್ನ ನೀವು ಕಂಠಪಾಠ ಮಾಡೋದ್ರಿಂದ ಇನ್ನೂ ತುಂಬ ಒಳ್ಳೆಯದು. ದೇವರು ನಮ್ಮನ್ನು ನೋಡಿ ಆಶೀರ್ವಾದ ಮಾಡ್ತಾನೆ. ಹಾಗೆ ಪ್ರಿಯ ದೇವಜನರೇ, ಈ ದಿನ ಈ ವಾಕ್ಯವನ್ನು ಓದಿ ನಾವು ಪ್ರಾರ್ಥನೆ ಮಾಡೋಣ. ದೇವರು ಖಂಡಿತವಾಗ್ಲೂ ನಮ್ಮ ಜೊತೆಲಿದ್ದು ಎಲ್ಲ ಸಮಯದಲ್ಲಿ ಬಲಪಡಿಸುತ್ತಾನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನು ಪರಮ ಪವಿತ್ರನಂತ ಯೇಸು ಸ್ವಾಮಿ, ಒಂದು ಸಮಯಕ್ಕಾಗಿ ನಿಮಗೆ ಸ್ತೋತ್ರ. ಕರ್ತನೆ, ಜೋಲು ಬಿದ್ದ ಕೈಗಳನ್ನು, ನಡುಗುವ ಮೊಣಕಾಲುಗಳನ್ನು ಬಲಪಡಿಸುವ ನನ್ನ ಯೇಸುವೇ, ನಿಮಗೆ ಸ್ತೋತ್ರ. ಯಾರೆಲ್ಲ ಕರ್ತನೆ ಆತ್ಮಿಕ ಜೀವಿತದಲ್ಲಿ ಜೋಲು ಬಿದ್ದೋಗಿದ್ದಾರೆ ಸ್ವಾಮಿ, ಆತ್ಮಿಕ ಜೀವಿತದಲ್ಲಿ ನಡುಗಿ ಹೋಗ್ತಿದ್ದಾರೆ ಯೇಸು ಸ್ವಾಮಿ, ಈ ಲೋಕದ ಜೀವಿತದಲ್ಲಿ ಯಾರೆಲ್ಲ ತತ್ತರಿಸ್ತಿದ್ದಾರೆ ಯೇಸು ಸ್ವಾಮಿ, ಅವರೆಲ್ಲರನ್ನು ಕರುಣಿಸ್ರಪ್ಪ, ಅವರೆಲ್ಲರನ್ನು ಕನಿಕರಿಸ್ರಪ್ಪ. ಅವರ ಮೇಲೆ ನಿನ್ನ ಕೃಪೆ ಇಳಿದು ಬರಲಿ ಸ್ವಾಮಿ, ಅವರ ಮೇಲೆ ನಿನ್ನ ದಯೆ ಇಳಿದು ಬರಲಿ ಕರ್ತನೆ. ಪ್ರತಿಯೊಬ್ಬರನ್ನು ಸ್ವಾಮಿ ನೀವು ಬಲಪಡಿಸಬೇಕಾಗಿ ಕೇಳಿಕೊಳ್ತೀನಿ ಸ್ವಾಮಿ. ರಕ್ಷಕ, ಪ್ರತಿಯೊಬ್ಬರನ್ನು ರಕ್ಷಿಸಬೇಕಾಗಿ ಕೇಳಿಕೊಳ್ತೀನಪ್ಪ. ನೀವು ಬಂದಿದ್ದೇ ರಕ್ಷಿಸೋದಕ್ಕಾಗಿ ಸ್ವಾಮಿ, ರಕ್ಷಿಸ್ರಿ ಕರ್ತನೆ, ರಕ್ಷಿಸಿ ನಿನ್ನ ರಾಜ್ಯದಲ್ಲಿ ಸೇರಿಸಿಕೊಳ್ಳಬೇಕಾಗಿ ಯೇಸು ಕ್ರಿಸ್ತನ ಹೆಸರಲ್ಲಿ ಬೇಡಿಕೊಳ್ತೀನಿ ಜೀವವುಳ್ಳ ತಂದೆ, ಆಮೇನ್, ಆಮೇನ್. ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನಲ್ಲಿ ಮತ್ತೊಂದು ಸಲ ವಂದನೆ ಸಲ್ಲಿಸ್ತಾ, God bless you. Praise the Lord.